ಚಿಕ್ಕಮಗಳೂರು ನಗರದ ಉಪ್ಪಳ್ಳಿ ಗ್ರಾಮದ ಗ್ರಾಮದೇವತೆ ಶ್ರೀ ದೇವಿರಮ್ಮನವರ ಕೆಂಡೋತ್ಸವವು ನೂರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು. ಬೆಳ್ಳಿ ರಥದಲ್ಲಿ ಉಪ್ಪಳ್ಳಿ ಗ್ರಾಮದ ಮುತ್ತಿನಮ್ಮ ದೇವಾಲಯದ ರಸ್ತೆಗೆ ಆಗಮಿಸಿದ ಶ್ರೀ ದೇವಿರಮ್ಮನವರಿಗೆ ಗ್ರಾಮಸ್ಥರು ಅದ್ದೂರಿಯಾಗಿ ಸ್ವಾಗತಿಸಿ ಪೂಜೆ ಸಲ್ಲಿಸಿ ಭಕ್ತಿ ತೋರಿದರು. ಗ್ರಾಮಕ್ಕೆ ಶ್ರೀ ದೇವಿರಮ್ಮನವರು ಬರಬೇಕು ಎಂದು ಗ್ರಾಮಸ್ಥರು ಹಲವು ವರ್ಷಗಳಿಂದ ಬೇಡಿಕೆ ಇಟ್ಟಿದ್ದರು. ಗ್ರಾಮಸ್ಥರ ಬೇಡಿಕೆಗೆ ಸ್ಪಂದಿಸಿದ ದೇವಸ್ಥಾನ ಸಮಿತಿ ನಂಜುಂಡೇಗೌಡ, ಪ್ರಕಾಶ್ ಗೌಡ, ಯುಡಿ ರಾಜಣ್ಣ ಅವರಿಗೆ ಗ್ರಾಮಸ್ಥರು ಸನ್ಮಾನಿಸಿ ಅಭಿನಂದಿಸಿದರು.
ಈ ದೀಪಾವಳಿ ಹಬ್ಬದ ಈ ದೇವಿರಮ್ಮನ ಕೆಂಡ ಉತ್ಸವ 50-60 ವರ್ಷಗಳಿಂದ ಕೂಡ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಅವು ಕೆಲವು ನಾವು ಬೇಡಿಕೆಗಳನ್ನು, ದಲಿತ ಬಾಂಧವರು ಬೇಡಿಕೆಗಳನ್ನು ಇಟ್ಟಿದ್ದೀವಿ. ಅದನ್ನು ಕೆಲವು ಕೊಟ್ಟಿದ್ರು, ಬೇಡಿಕೆಯನ್ನು ಈಡೇರಿಸಿದ್ರು, ಕೆಲವು ಕೊಟ್ಟಿರಲಿಲ್ಲ. ಹಾಗಾಗಿ ಲಾಸ್ಟ್ನೇ ಬೇಡಿಕೆ ಒಂದು ಈ ಏನು ಮೇಲ್ಜಾತಿ ದೇವರು ಇತ್ತು, ಅದು ನಮ್ಮ ಹಟ್ಟಿ ಒಳಗೆ ಬರೋಕ್ಕೆ ಬಿಡ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ನಮ್ಮದು ಈ ವರ್ಷ ಆ ಬೇಡಿಕೆ ಬೇಕೇ ಬೇಕು, ನಮ್ಮ ಹಟ್ಟಿಲಿ ಬರಲೇಬೇಕು, ಅವಾಗಲೇ ಸಮಾನತೆ ಬರೋದು, ಅವಾಗಲೇ ನಾವು ಒಗ್ಗಟ್ಟಾಗೋದು ಅನ್ನೋ ಒಂದು ದೃಷ್ಟಿಯಲ್ಲಿ ನಾವು ಕೇಳ್ಕೊಂಡಾಗ ಆಯ್ತು ಈ ಸಲ ಕಳಿಸ್ತೀವಿ ಅಂದರು. ಹಾಗಾಗಿ ಕಳಿಸಿದ್ದಾರೆ. ಅದ್ದೂರಿಯಾಗಿ ದೇವರು ಇವತ್ತು ಮೆರಳೆಯಲ್ಲಿ ಸಾಕ್ತಾ ಇದೆ. ಎಲ್ಲೂ ಕೂಡ ಯಾವ ರೋಡಲ್ಲಿ ಇಲ್ದಿದ್ದು ಇವತ್ತು ಅದ್ದೂರಿಯಾಗಿ ಸ್ವಾಗತ ನಮ್ಮ ರಾಜಬೀದಿಲಿ ನಡೀತಾ ಇದೆ, ನಾವು ಕೊಡ್ತಾ ಇದ್ದೇವೆ. ಹಾಗಾಗಿ ಇದು ಒಂದು ದೇಶಕ್ಕೆ ಮಾದರಿಯಾಗಿ ಆಗ್ಬೇಕು ಉಪ್ಪಳ್ಳಿ ಊರು. ಹಾಗಾಗಿ ಇಲ್ಲಿ ತಾರತಮ್ಯ, ಜಾತಿ ಭೇದ ಭಾವ ಇಲ್ಲದೆ ಈಗ ನಡೀತಾ ಇದ್ರೆ ಸದಾಕಾಲ ಎಲ್ಲರೂ ಕೂಡ ಸುಖ ಸಂತೋಷ ಆಗುತ್ತೆ. ಇದೇ ರೀತಿ ಮುಂದರ್ಸ್ಕೊಳ್ಳಿ, ಮುಂದರಿಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಎಲ್ರಿಗೂ ನಮಸ್ಕಾರ. ದೀಪಾವಳಿ ಅಂದ್ರೇನೆ ಕತ್ತಲಿನಿಂದ ಬೆಳಕಿನೆಡೆಗೆ ಅಂತ ನಮ್ಮಂತ ದಲಿತರು, ಸಾಮಾನ್ಯ ವರ್ಗದವರು ತುಂಬಾ ಕತ್ತಲಿನಲ್ಲಿ ಇದ್ದಿರುವಂತ ಈ ದಿನಗಳಲ್ಲಿ ಒಂದು ಬೆಳಕಾಗಿ ಈ ದಿನ ನಮ್ಮ ಆಚರಿಸ್ತಾ ಇದ್ದೀವಿ. ಈ ದೇವರು ನಮ್ಮ ಗ್ರಾಮಕ್ಕೆ ಬಂದಿದ್ದು ಮಾತ್ರ ಅಲ್ಲ, ನಮ್ಮ ಎಲ್ಲರಲ್ಲೂ ಬೆಳಕನ್ನ ತಂದು ಈ ದೀಪಾವಳಿನ ಯಶಸ್ವಿಯಾಗಿ ನಾವು ಆಚರಿಸೋಕ್ಕೆ ಅನುಕೂಲ ಆಗಿದೆ ಅಂತೇಳಿ ಕೇಳ್ಕೊತೀನಿ. Thank you.
ಈ ಸಂದರ್ಭದಲ್ಲಿ ಉಪ್ಪಳ್ಳಿ ರಾಜಣ್ಣ, ಲಕ್ಷ್ಮಣ್, ಚೇತನ್, ಚಿದಾನಂದ, ಶೇಖರ್, ರವಿ ಉಪಸ್ಥಿತರಿದ್ದರು.